Hi hello friends, welcome back to Bigg Boss update. So Bigg Boss ಕಡೆಯಿಂದ ಒಂದು ಹೊಸ ಕಾನ್ಸೆಪ್ಟ್ ಕೂಡ ಶುರುವಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಈ ವಾರದ ಕ್ಯಾಪ್ಟನ್ ಯಾರು, ಉತ್ತಮ ಯಾರು ಅಂತ ನೋಡ್ತಾ ಹೋಗೋಣ. ಸೊ ತಮ್ಮನೇಲಲ್ಲೇ ನೋಡಿರ್ತೀರಾ, ಈ ವಾರದ ಕ್ಯಾಪ್ಟನ್ ಗೋಲ್ಡ್ ಸುರೇಶ್ ಅವರು. ಆ್ಯಂಡ್ ಉತ್ತಮ ಮತ್ತು ಕಳಪೆ ನೋಡೋದಾದರೆ ಈ ವಾರ ಇಬ್ಬರು ಜನ ಕಳಪೆ ಆಗಿದ್ದಾರೆ. ಆ್ಯಂಡ್ ಉತ್ತಮ ಯಾರು ಅಂತ ಫುಲ್ ಡಿಸ್ಕಷನ್ ಮಾಡೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ಈ ವಿಡಿಯೋಗೆ ನಾನು ಮೂವತ್ತು ಲೈಕ್ನ ಟಾರ್ಗೆಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಲೈಕ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಸೊ ಈ ವಾರ ಇಬ್ಬರು ಜನನ ಕಳಪೆ ಮಾಡೋಕೆ ಹೇಳಿದ್ದಾರೆ ಬಿಗ್ ಬಾಸ್ ಅವರು. ಸೊ ಫಸ್ಟಲ್ಲೇ ಹೇಳಿದ್ದೀನಿ, ಈ ವಾರದ ಟಾಸ್ಕ್ನ ಗೆದ್ದು ಗೋಲ್ಡ್ ಸುರೇಶ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಹನ್ನೆರಡನೇ ವಾರದ ಕ್ಯಾಪ್ಟನ್ ಆಗಿದ್ದು ಗೋಲ್ಡ್ ಸುರೇಶ್ ಅವರು. ಆ್ಯಂಡ್ ಈ ವಾರದ ಕಳಪೆ ನೋಡೋದಾದರೆ ಇಬ್ಬರು ಜನಕ್ಕೆ ಮನೆಯವರು ಟಾರ್ಗೆಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಚೈತ್ರ ಅವರು ತುಂಬ ಡ್ರಾಮಾ ಮಾಡಿದ್ರು ಅನಿಸ್ತು. ಯಾಕಂದರೆ ಕಳಪೆಗೋಸ್ಕರ ಅವರು ಮನೆ ಬಿಟ್ಟು ಹೋಗೋ ಥರ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈ ಥರ ಮಾಡಿದ್ರು ಅನಿಸ್ತು. ಸೊ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಅವ್ರಿಗೆ ಕಳಪೆ ಬಂದಿದ್ದೇನೆ. ಯಾಕಂದರೆ ಈ ವಾರ ಇಬ್ಬರು ಜನಕ್ಕೆ ಕಳಪೆ ಕೊಡೋದಿತ್ತು. ಸೊ ಬಿಗ್ ಬಾಸ್ ಅವರು ಹೊಸ ಕಾನ್ಸೆಪ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಈ ಈ ವರ್ಷದಲ್ಲಿ, ಅಂದರೆ ಈ ಸೀಸನಲ್ಲಿ. ಸೊ ಇಬ್ಬರು ಜನ ಕಳಪೆ ಆಗಿರೋದು ಯಾರಂದರೆ ಒಂದು ತ್ರಿವಿಕ್ರಮ್ ಅವರು ಆ್ಯಂಡ್ ಇನ್ನೊಬ್ಬರು ಚೈತ್ರ ಅವರು. ಸೊ ಅದು ಕ್ಲಿಯರಾಗಿ ಕಾಣ್ತಾ ಇದೆ. ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಎಲ್ಲರೂ ಮನೆ ಮಂದಿ ಎಲ್ಲ ಕೂಡ ಕಳಪೆ ಕೊಟ್ಟಿರೋದ್ರಿಂದನೇ ಅವ್ರು ಹೋಗಿದ್ದು. ಸೊ ಗೋಲ್ಡ್ ಸುರೇಶ್ ಹಾಗೆ ತ್ರಿವಿಕ್ರಮ್ ನಡುವೆ ಕೂಡ ಜಗಳ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ತ್ರಿವಿಕ್ರಮ್ ಅವರು ಹೊರಗೆ ಬರೋಕೆ ನಿಂತಿದ್ರು ಕಳಪೆ ರೂಮಿಂದ, ಅಂದರೆ ಕಳಪೆ ಇರ್ತಲ್ಲ ಜೈಲು, ಅಲ್ಲಿಂದ ಹೊರಗೆ ಬರೋಗ್ತಾಯಿದ್ರು. ಸೊ ಈ ವಾರದ ಕಳಪೆ ಆಗಿದ್ದು ಇಬ್ಬರು ಜನ ಹೇಳಿದ್ದೀನಿ ಆಲ್ರೆಡಿ. ಉತ್ತಮ ನೋಡೋದಾದರೆ ಈ ವಾರದ ಉತ್ತಮ ಬಂದಿರೋದು ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಈ ವಾರದ ಉತ್ತಮವಾಗಿರೋದು ಭವ್ಯ ಅವರು. ಸೊ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಬಂದಿದ್ದು ಸರಿ ಅನಿಸ್ತು. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಿನ್ನೆ ನಿನ್ನೆ ಈ ವಾರ ಈ ಈ ವಾರ ಬಂದಿರೋ ಎಲ್ಲ ಟಾಸ್ಕ್ನವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಆಡಿದ್ದಾರೆ ಆ್ಯಂಡ್ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು ಅವ್ರು ಆಡಿದ ಟಾಸ್ಕಲ್ಲಿ. ಸೊ ಬೆಸ್ಟಾಗಿ ಆಡಿದ್ದಾರೆ ಅವರು ಈ ವಾರ. ಆ್ಯಂಡ್ ಈ ಸೀಸನಲ್ಲಿ ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ. ಸೊ ವಿಡಿಯೋದಲ್ಲಿ ಹೇರೋ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಫಾಲೋ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಹಾಗೆ ಇನ್ನೊಂದು ಅಪ್ಡೇಟ್ ಏನಂದರೆ, ಈ ವಾರ ಡಬಲ್ ಎಲಿಮಿನೇಷನ್ ಆಗೋ ಕೂಡ ಚಾನ್ಸ್ ಇದೆ. ಯಾಕಂದರೆ ಈ ವಾರ ಇಬ್ಬರು ಹೋಗೋಬೋದು. ಯಾಕಂದರೆ ಈ ವಾರ ಡಬಲ್ ಕಳಪೆ ಕೂಡ ಬಂದಿದೆ ಆ್ಯಂಡ್ ಇನ್ನೂ ತುಂಬ ಜನ ಇದ್ದಾರೆ ಬಿಗ್ ಬಾಸ್ ಮನೇಲಿ. ಸೊ ಆ ಕಾರಣಕ್ಕೆ ಇನ್ನೂ ಒಂದು ಒಂದು ಸರ್ತಿ ಕೂಡ ಡಬಲ್ ಎಲಿಮಿನೇಷನ್ ಆಗಿಲ್ಲ, ಈ ಸರ್ತಿ ಆಗೋ ಚಾನ್ಸ್ ಇದೆ. ನಿಮ್ಗೇನು ಅನಿಸುತ್ತೆ ಇದ್ರ ಪ್ರಕಾರ? ಸೊ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.